ಮದುವೆ ವಯಸ್ಸಲ್ಲಿದ್ದ ಅಂಜಲಿ ಹರ್ದೋಗಿರುವ ಬಟ್ಟೆ ಹಾಕೊಂಡು ಅಪರ್ಣಾದೇವಿ ಮನೆಗೆ ಬಂದ್ಲು. ಆವಾಗ ಮನೆ ಬಾಗಿಲ ಹತ್ರ ನಿಂತ್ಕೊಂಡಿರುವ ಅಂಜಲಿನ ನೋಡಿ ಅಪರ್ಣಾದೇವಿ, ಏನಮ್ಮ ಅಂಜಲಿ, ಇಲ್ಲಿಗ್ ಬಂದಿದ್ಯಾ? ಹಣಕ್ಕೋಸ್ಕರನೇ ಅಮ್ಮವ್ರೇ. ಹಣ ಬೇಕಾ? ಎಷ್ಟ್ ಬೇಕೋ? ಅದೇನಮ್ಮವ್ರೇ, ನಿನ್ನೆ ನೋಡಿದಾಗ ನಾನು ಹೇಳ್ದೆ ಅಲ್ವಾ? ನೀನು ಬಡ ಹುಡುಗಿ, ನಾಲ್ಕು ಮನೇಲಿ ಕೆಲ್ಸ ಮಾಡೋಳು, ಇರೋದು ಚಿಕ್ಕ ಗುಡ್ಸಲಲ್ಲಿ. ಇದ್ದಕ್ಕಿದ್ದಂತೆ 5,000 ಕೇಳಿದ್ರೆ ನಾನು ಹೇಗಮ್ಮ ಕೊಡಕ್ಕಾಗುತ್ತೆ? ಹಾಗಂತ ಅಪರ್ಣ ಕೇಳಿದಾಗ ಅಂಜಲಿ ತುಂಬಾ ಶಾಕ್ ಆದ್ಲು. ಸಾಲ ಏನಮ್ಮವ್ರೇ, ನಾನು ಒಂದೊಂದ್ ಮನೆಯಲ್ಲೂ ಕೆಲ್ಸ ಮಾಡಿ ನನ್ ತಂಗಿ ಓದಿಗೋಸ್ಕರ ಸ್ವಲ್ಪ ಸ್ವಲ್ಪ ಹಣನ ನಿಮ್ಮತ್ರ ಕೊಟ್ ಮಾಡಿಗಿದೆ ಅಲ್ವಾ, ಆ ಹಣ. ಏನು, ನೀನು ನನ್ನತ್ರ ರೂಪಾಯಿ ರೂಪಾಯಿ ಕೊಟ್ಟು ಸೇರ್ಸಿಟ್ಟಿದೀಯಾ? ಕನ್ಸೇನಾದ್ರೂ ಕಾಣ್ತಾ ಇದೀಯಾ? ಬಡ್ಡಿ ವ್ಯಾಪಾರ ಮಾಡ್ತಾ ಇರೋ ನನ್ನತ್ರ ನೀನ್ ಹೇಗೆ ಹಣ ಕೊಟ್ಟಿರ್ತೀಯಾ? ಹಾಗಂತ ಕೋಪದಿಂದ ಹೇಳ್ದಾಗ ಪಾಪ ಅಂಜಲಿ ಅಳಕ್ಕೆ ಶುರು ಮಾಡಿದ್ಲು. ನನಗೆ ಮೋಸ ಮಾಡ್ಬೇಡಿ ಅಮ್ಮವ್ರೆ, ನಾನು ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ. ನನ್ನ ತಂಗಿಗೆ ಕೂಡ ಗೊತ್ತಿಲ್ದೆ ಒಂದೊಂದು ರೂಪಾಯಿ ನಾನು ಸರಿಯಾಗಿ ಊಟ ಮಾಡದೆ ನಿಮ್ಮ ಹತ್ರ ಕೊಟ್ಟು ಮಡಗಿದ್ದೀನಿ. ಅರೆ, ಪುನಃ ಅದನ್ನೇ ಹೇಳ್ತಾ ಇದೀಯಾ? ಹಾಗಂತ ಕೋಪದಿಂದ ಅಪರ್ಣ ಅಂಜಲಿನ ಹೊಡೆದ್ಲು. ನೀವು ನನ್ನನ್ನ ಹೊಡೀರಿ ಬೈರಿ, ನಾನು ತಡ್ಕೊಳ್ತೀನಿ. ಆದ್ರೆ ನಾನು ಕೊಟ್ಟ ಹಣ ಮಾತ್ರ ನನಗೆ ವಾಪಸ್ ಕೊಟ್ಬಿಡಿ. ನನ್ನ ತಂಗಿ ಅಳೋದನ್ನ ನನ್ನಿಂದ ನೋಡಕ್ಕಾಗಲ್ಲ. ಹಣ ಬೇಕಾ? ಕೊಡ್ತೀನಿ ಹಾಗಂತ ಹೇಳಿ ಮನೆಯೊಳಗಡೆ ಹೋದ್ಲು. ಹಾಗಂತ ಅಪರ್ಣ ಒಳಗಡೆ ಹೋದಾಗ ಅಂಜಲಿ ಸಂತೋಷಪಟ್ಲು. ಆವಾಗ ಅಪರ್ಣ ಒಂದು ಕಬ್ಬಿಣದ ಕಡ್ಡಿನ ಬೆಂಕಿಯಲ್ಲಿಟ್ಟು ಅದನ್ನ ಅಂಜಲಿಗೆ ಗೊತ್ತಿಲ್ಲದೆ ತಗೊಂಡ್ ಬಂದು ಅವಳ ಕೈಯಲ್ಲಿ ಅದರಿಂದ ಬರೆ ಹಾಕಿದ್ಲು. ಅಷ್ಟೇ, ಪಾಪ ಅಂಜಲಿ ನೋವು ತಡ್ಕೊಳಕ್ಕಾಗದೆ ಜೋರಾಗಿ ಕಿರ್ಚಿದ್ಲು. ಆವಾಗ ಆ ಕಡೆ ಹೋಗ್ತಾ ಇದ್ದವರು ಅವ್ರ ಮನೆಗೆ ಬಂದು ನೋಡಿದಾಗ ಅಪರ್ಣಾದೇವಿ, ಅವಳು ನನ್ ಮನೆಯಲ್ಲಿ ಕದಿಯೋಕೆ ನೋಡಿದ್ಲು, ಅದಕ್ಕೆ ಈ ರೀತಿ ನಾನ್ ಮಾಡಿದೀನಿ ಹಾಗಂತ ಹೇಳಿದಾಗ ಅವರು ಅಲ್ಲಿಂದ ಹೋದ್ರು. ಅಪರ್ಣ ಮನೆಯೊಳಗಡೆ ಹೋಗಿ ಬಾಗಿಲು ಹಾಕೊಂಡ್ಲು. ಅಂಜಲಿ ತುಂಬಾ ಬೇಜಾರಿಂದ ಅವಳ ಮನೆಗೆ ಬಂದ್ಲು. ಕೈಯಲ್ಲಿ ಗಾಯವಾಗಿರೋದನ್ನ ನೋಡಿ ಅಂಜಲಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ಲು. ಅಪರ್ಣಾದೇವಿನ ನಂಬ್ಕೊಂಡಿದ್ದಕ್ಕೆ ನನಗೆ ಈ ಶಿಕ್ಷೆ ಸಿಗ್ಲೇಬೇಕು. ಪೂಜಾರಿ ಅವರು ಎಷ್ಟೋ ಹೇಳಿದ್ರು ಅವಳನ್ನ ನಂಬೇಡ ಅಂತ, ಆದ್ರೆ ನಾನೇ ಕೇಳಲಿಲ್ಲ ಹಾಗಂತ ಅಂದ್ಕೊಳ್ತಿದ್ದಾಗ ಅವಳ ತಂಗಿ ಕಾವೇರಿ ಸ್ಕೂಲ್ ಮುಗ್ದು ಮನೆಗೆ ಬರ್ತಾ ಇದ್ಲು. ತಕ್ಷಣ ಕಣ್ಣಲ್ಲಿದ್ದ ಕಣ್ಣೀರನ್ನ ಒರೆಸ್ಕೊಂಡು ಕೈಯಲ್ಲಿರುವ ಗಾಯಗಳನ್ನ ಅವಳು ಮುಚ್ಚಿಟ್ಲು. ಆ ಬಾಮ ತಂಗಿ, ಹೋಗು ಫ್ರೆಶ್ ಅಪ್ ಆಗು, ಇಬ್ರು ದೇವಸ್ಥಾನಕ್ಕೆ ಹೋಗೋಣ. ಅರೆ, ಇಷ್ಟು ಚಳಿಯಲ್ಲಿ ಇವಾಗ ದೇವಸ್ಥಾನಕ್ಕೆ ಯಾಕಕ್ಕ? ನಾವು ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ಸ್ಟಾರು, ಕೇಕು, ಚಿಕ್ಕ ಚಿಕ್ಕ ಚಾಕ್ಲೇಟು ಇದೆಲ್ಲ ತಗೊಳ್ಬೇಕು ಅಂತ ನಿನ್ನೆನೆ ನಾನು ನೀನು ಇಬ್ರು ಮಾತಾಡ್ಕೊಂಡಿದೀವಿ ಅಲ್ವಾ? ಮನಸ್ಸು ಯಾಕೋ ಸ್ವಲ್ಪನೂ ಸರಿ ಇಲ್ಲಮ್ಮ, ಅದಕ್ಕೆ ಸ್ವಲ್ಪೊತ್ತು ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ಹಾಗಾದ್ರೆ ಹೋಗೋಣ ಅಕ್ಕ. ಹಾಗಂತ ಹೇಳಿ ಕಾವೇರಿ ಸ್ಕೂಲ್ ಬ್ಯಾಗ್ನ ಮನೆಯೊಳಗಡೆ ತಗೊಂಡು ಹೋದ್ಲು. ಹೊರಗಡೆ ನಿಂತ್ಕೊಂಡಿದ್ದ ಅಂಜಲಿ ಕೈಲಿರುವ ಆ ಬರೆಗಳನ್ನ ನೋಡಿ ನೋವು ತಡ್ಕೊಳಕ್ಕಾಗದೆ ಉಫ್ ಉಫ್ ಅಂತ ಊದ್ತಾ ಇದ್ಲು. ಆವಾಗ ಕಾವೇರಿ ಅಲ್ಲಿಗೆ ಬಂದ್ಲು. ಬಾ ಅಕ್ಕ ಹಾಗಂತ ಹೇಳಿದಾಗ ಇಬ್ರು ಮನೆಯಿಂದ ದೇವಸ್ಥಾನಕ್ಕೆ ಹೊರಟ್ರು. ಹಾಗೆ ಅವರಿಬ್ರು ದೇವಸ್ಥಾನಕ್ಕೆ ಹೋದ್ರು. ಅಲ್ಲಿ ದೇವರ ದರ್ಶನ ಮಾಡ್ಕೊಂಡು ಅಲ್ಲೇ ಇದ್ದ ಒಂದು ಸಿಮೆಂಟ್ ಬೆಂಚಲ್ಲಿ ಪಾಪ ಬಡ ಅಕ್ಕ ತಂಗಿಯರಾದ ಕಾವೇರಿ ಅಂಜಲಿ ಇಬ್ರು ತುಂಬಾ ಬೇಜಾರಿಂದ ಕೂತ್ಕೊಂಡಿದ್ರು. ಅವರನ್ನ ಆ ದೇವಸ್ಥಾನದ ಪೂಜಾರಿ ನೋಡಿದ್ರು. ಅಯ್ಯೋ ಪಾಪ ಅಂತ ಪ್ರಸಾದ ತಗೊಂಡು ಅವರಿಬ್ರ ಹತ್ರನೂ ಬಂದ್ರು. ಅಮ್ಮ ಅಂಜಲಿ, ಕಾವೇರಿ, ಮೊದ್ಲು ಈ ಪ್ರಸಾದ ತಗೊಂಡು ತಿನ್ನಿ ಹಾಗಂತ ಹೇಳ್ದಾಗ ತಂಗಿ ಕಾವೇರಿ ಆ ಪ್ರಸಾದ ತಗೊಂಡ್ಲು. ಏನಾಯ್ತಮ್ಮ, ದೇವಸ್ಥಾನಕ್ಕೆ ಬಂದಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಇಬ್ರು ಏನೋ ಕಳ್ಕೊಂಡ ತರ ತುಂಬಾ ಬೇಜಾರಿಂದ ಕೂತ್ಕೊಂಡಿದ್ದೀರಾ? ತಂಗಿ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ಲು ಪೂಜಾರಿ ಅವರೇ. ಸರಿ, ಕ್ರಿಸ್ಮಸ್ ಹಬ್ಬ ಅನ್ನೋದು ಕ್ರಿಶ್ಚಿಯನ್ಸ್ ಮಾತ್ರ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಏನು ಇಲ್ವಲ್ಲ. ನಮಗೆ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಆಸೆ ಇದ್ರೆ ಮನಸಾರೆ ನಾವು ಕೂಡ ಅದನ್ನ ಸೆಲೆಬ್ರೇಟ್ ಮಾಡ್ಕೋಬೋದಲ್ವಾ? ಹಾಗಂತ ನಾವು ಅಂದ್ಕೊಂಡ್ರೆ ಸಾಕಾಗಲ್ಲ ಪೂಜಾರಿ ಅವರೇ, ಅದಕ್ಕೆ ಹಣನೂ ಬೇಕಲ್ವಾ? ಹಣ ಇಲ್ದೆ ಇಲ್ಲಿ ಹುಟ್ಟೋಕ್ಕೂ ಆಗಲ್ಲ, ಸಾಯೋಕ್ಕೂ ಆಗಲ್ಲ ಅಮ್ಮ. ಆದ್ರೆ ನೀನು ಮನೆ ಮನೆಯಲ್ಲೂ ಕೆಲ್ಸ ಮಾಡಿ ಒಂದೊಂದ್ ರೂಪಾಯಿನ ಕೂಡಿಟ್ಟು ಆ ಅಪರ್ಣಾದೇವಿ ಹತ್ರ ಕೊಟ್ಟು ಮಡಗಿದೆ ಅಲ್ವಾ? ಅವಳ ಹತ್ರ ನೀವು ಹಣ ತಗೊಳ್ಬೋದಲ್ವಾ? ಹಾಗೆ ಹೋಗಿ ಕೇಳಿದಕ್ಕೇನೆ ಪೂಜಾರಿ ಅವರೇ ಕದಿಯಕ್ಕೆ ಬಂದೆ ಅಂತ ಈ ರೀತಿ ಬರೆ ಹಾಕಿದ್ದಾರೆ ನೋಡಿ. ಹಾಗಂತ ಅಂಜಲಿ ತುಂಬಾ ಬೇಜಾರಿಂದ ಅಳುತ್ತಾ ಅವಳ ಎರಡು ಕೈಗಳನ್ನ ತೋರ್ಸಿದ್ಲು. ಅದನ್ನೋಡಿ ತಂಗಿ ಕಾವೇರಿ ತುಂಬಾನು ಬೇಜಾರ್ ಮಾಡ್ಕೊಂಡ್ಲು. ಆವಾಗ ಅವಳು ಅಳುತ್ತಾ, ಅರೆ ಅಕ್ಕ, ಏನಕ್ಕ ಇದು? ಕಾಲೇಜಿಂದ ಬಂದ ತಕ್ಷಣ ನೀನ್ ಈ ವಿಷಯ ಹೇಳಲೇ ಇಲ್ಲ. ಬಾ ಅಕ್ಕ, ಆ ಅಪರ್ಣಾದೇವಿಗೆ ಪಾಠ ಕಳ್ಸ್ಕೊಡೋಣ. ಹಣ ಏನು ಸಾಲವಾಗಿ ಕೇಳಿಲ್ಲ ಅಲ್ವಾ? ನೀನು ಕೊಟ್ಟಿಟ್ಟ ಹಣ ತಾನೇ ಅದು. ನಿನ್ನತ್ರ ನಾನು ಎಷ್ಟೋ ಸಲ ಹೇಳಿದೀನಿ, ಆ ಅಪರ್ಣಾದೇವಿನ ನಂಬಾರ್ದಮ್ಮ ಅಂತ. ನೀನು ಹಣ ಕೊಡ್ತಾ ಇದೀಯಾ, ಅದನ್ನ ಅವಳು ತಗೊಳ್ತಿದ್ದಾಳೆ ಅಂತ ಒಂದು ಪತ್ರನಾದ್ರೂ ಬರೆಯ ಕೇಳ್ದೆ ಅಲ್ವಾ? ದೊಡ್ಡೋರು ಈ ರೀತಿ ಮೋಸ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಪೂಜಾರಿ ಅವ್ರೆ. ನಾನ್ ಹೋಗಿ ಅವಳಿಗೆ ಪಾಠ ಕಳ್ಸ್ಕೊಡ್ತೀನಿ. ಬೇಡಮ್ಮ, ಅವ್ರ ಹತ್ರ ತುಂಬಾ ಹಣ ಇದೆ, ಅವ್ರು ನಿನ್ ಜೀವನನ ನಾಶ ಮಾಡ್ತೀನಿ ಅಂತ ಬೆದರಿಸಿದ್ದಾರೆ. ಇವಾಗ್ಲಾದ್ರೂ ನೀನು ಎಲ್ಲದಕ್ಕೂ ನನ್ ಜೊತೆಗಿದ್ಯಾ ಅಲ್ವಾ? ಇಲ್ ನೋಡಿ ಅಮ್ಮ, ನೀವಿಬ್ರು ತಕ್ಷಣ ಹೋಗಿ ನಮ್ಮೂರಲ್ಲಿರುವ ಚರ್ಚ್ ಫಾದರ್ನ ನೋಡಿ ಹಾಗಂತ ಹೇಳಿ ಪೂಜಾರಿ ಅಲ್ಲಿಂದ ಹೋದ್ರು. ಮರುದಿನ ಬಡ ಅಕ್ಕ ತಂಗಿಯರು ಚರ್ಚಿಗೆ ಹೋಗಿ ಫಾದರ್ನ ಭೇಟಿಯಾದ್ರು. ಇಲ್ ನೋಡಿ ಅಮ್ಮ, ನಾಳೆ ಕ್ರಿಸ್ಮಸ್ ಅಲ್ವಾ, ಚರ್ಚ್ನ ಡೆಕೋರೇಟ್ ಮಾಡ್ಬೇಕು. ಅದಕ್ಕೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನ ನಾನು ತಗೊಂಡ್ ಬಂದಿದ್ದೀನಿ. ನೀವು ಅದನ್ನ ಡೆಕೋರೇಟ್ ಮಾಡಿಕೊಟ್ರೆ ಸಾಕು. ಅದಕ್ಕೆ ಈ ಹಣ ಇಟ್ಕೊಳ್ಳಿ.
ಹಾಗಂತ ಹೇಳಿ ಸ್ವಲ್ಪ ಹಣನ ಕೊಟ್ಬಿಟ್ಟು ಹೋದ್ರು ಫಾದರ್. ಆವಾಗ ಅಕ್ಕ ತಂಗಿಯರು 2-3 ಗಂಟೆ ತುಂಬಾ ಕಷ್ಟಪಟ್ಟು ಚರ್ಚ್ನ ಅಂದವಾಗಿ ಅಲಂಕಾರ ಮಾಡಿದ್ರು. ರಾತ್ರಿಯ ಸಮಯ, ಕ್ರಿಸ್ಮಸ್ ಹಬ್ಬ ಅನ್ನೋದ್ರಿಂದ ಚರ್ಚ್ ಇಡೀ ಅಲಂಕಾರ ಮಾಡಿ ಪಳಪಳ ಅಂತ ಹೊಳಿತಾ ಇತ್ತು. ಸ್ಟಾರ್ಗಳು ಕೂಡ ಹೊಳಿತಾ ಇತ್ತು. ಅದೇ ರೀತಿ ದೊಡ್ಡ 2 ಕ್ರಿಸ್ಮಸ್ ಟ್ರೀ ಇತ್ತು. ಬಡ ಅಕ್ಕ ತಂಗಿಯರ ಮನೆ ಮುಂದ್ಗಡೆ ಕೂಡ ಒಂದು ಕ್ರಿಸ್ಮಸ್ ಟ್ರೀ ಇತ್ತು. ಅದರಲ್ಲಿ ಸ್ಟಾರ್ ಹೊಳಿತಾ ಇತ್ತು. ಕಾವೇರಿಯ ಫ್ರೆಂಡ್ಸ್ ಹಾಗೂ ಅಕ್ಕಪಕ್ಕದಲ್ಲಿರೋರು ಕೂಡ ಅವ್ರ ಮನೆಗೆ ಬಂದಿದ್ರು. ಕಾವೇರಿ ಹೊಸ ಮಾಡರ್ನ್ ಡ್ರೆಸ್ ಅಲ್ಲಿ ನೋಡೋಕೆ ತುಂಬಾ ಚೆನ್ನಾಗಿದ್ಲು. ಅಂಜಲಿ ಅದನ್ನ ನೋಡಿ ತುಂಬಾ ಸಂತೋಷಪಟ್ಲು. ಟೇಬಲಲ್ಲಿ ಇಟ್ಟಿದ್ದ ಕೇಕ್ ಹತ್ರ ಬಂದ್ಲು ಕಾವೇರಿ. ಇವತ್ತು ಬರೀ ಕ್ರಿಸ್ಮಸ್ ಹಬ್ಬ ಮಾತ್ರ ಅಲ್ಲ, ನನ್ನ ತಂಗಿ ಕಾವೇರಿಯ ಹುಟ್ಟಿದಬ್ಬ ಕೂಡ. ಎಲ್ರೂ ಅವಳಿಗೆ ಕ್ರಿಸ್ಮಸ್ ವಿಶಸ್ ಮಾತ್ರ ಹೇಳ್ಬೇಡಿ, ಅವಳು ಹುಟ್ಟಿದಬ್ಬಕ್ಕೇನೋ ವಿಶ್ ಮಾಡ್ಬಿಟ್ಟು ಹೋಗಿ. ಹಾಗೆ ಅವ್ರ ಮನೆಗೆ ಬಂದಿರೋರು ಎಲ್ರೂ ಕಾವೇರಿ ಕೇಕ್ ಕಟ್ ಮಾಡುವಾಗ ಕಾವೇರಿನ ನೋಡಿ ಹ್ಯಾಪಿ ಕ್ರಿಸ್ಮಸ್ ಹಾಗೇನೆ ಹ್ಯಾಪಿ ಬರ್ತ್ಡೇ ಅಂತಾನೂ ಹೇಳಿದ್ರು. ಅಂಜಲಿ ಕಾವೇರಿ ಇಬ್ರೂನು ಸಂತೋಷಪಟ್ರು. ಬಂದವರಿಗೆ ಕೇಕ್, ಚಾಕ್ಲೇಟ್ ಹಾಗೇನೆ ಚಿಕ್ಕ ಚಿಕ್ಕ ರಿಟರ್ನ್ ಗಿಫ್ಟ್ಗಳನ್ನ ಕೂಡ ಅವ್ರು ಕೊಟ್ಟು ಕಳ್ಸಿದ್ರು. ಹಾಗೆ ಬಡ ಅಕ್ಕ ತಂಗಿಯರು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಕೊಂಡ್ರು. ರಾಮಪುರದಲ್ಲಿ ಕವಿತಾ ಲಲಿತಾ ಅನ್ನುವ ಇಬ್ರು ಅಕ್ಕ ತಂಗಿಯರಿದ್ರು. ಕವಿತಾ ಮನೆಯಲ್ಲೇ ಇದ್ದು ಬಟ್ಟೆ ಹೊಲ್ದು ಹಣ ಸಂಪಾದನೆ ಮಾಡ್ತಾ ಇದ್ಲು. ಸುತ್ತಮುತ್ತ ಊರಿನಲ್ಲಿ ಇರೋರು ಎಲ್ರೂ ಕವಿತಾ ಹತ್ರನೇ ಬಂದು ಬಟ್ಟೆ ಹೊಲ್ಕೊಂಡು ಹೋಗ್ತಾ ಇದ್ರು. ಅದ್ರಲ್ಲಿ ಸಿಗೋ ಸಂಪಾದನೆಯಲ್ಲಿ ಕವಿತಾ ಮನೇನ ನೋಡ್ಕೊಳ್ತಿದ್ಲು. ಲಲಿತಾನು ಮನೆಯಲ್ಲೇ ಇದ್ಲು, ಆದ್ರೆ ಯಾವುದೇ ಕೆಲ್ಸನೂ ಮಾಡ್ತಿರ್ಲಿಲ್ಲ. ಆದ್ರೂ ಕೂಡ ಕವಿತಾ ಲಲಿತಾಗೆ ಯಾವುದೇ ಕಷ್ಟನೂ ಬರ್ದೇ ಇರುವ ಹಾಗೆ ನೋಡ್ಕೊಂಡ್ಲು. ಒಂದಿನ ಅವ್ರ ಮನೆಗೆ ಪಕ್ಕದ ಮನೆ ಗೌರಮ್ಮ ಬಂದ್ರು. ಅಮ್ಮ ಕವಿತಾ, ಮುಂದಿನ ತಿಂಗಳು ನನ್ ಮಗಳಿಗೆ ಹುಟ್ಟಿದಬ್ಬ ಅಲ್ವಾ? 10 ದಿನಕ್ಕಿಂತ ಮುಂಚೆನೆ ನೀನು ಡ್ರೆಸ್ ಹೊಲ್ದು ಕೊಡ್ಬೇಕು, ಸರಿನಾ? ಸರಿಯಮ್ಮ, ಕೊಡ್ತೀನಿ. ನನಗ್ ಗೊತ್ತು ನೀನು ಸಮಯಕ್ಕೆ ಸರಿಯಾಗಿ ಕೊಡ್ತೀಯಾ ಅಂತ. ಆದ್ರೆ ಇವಾಗೆಲ್ಲ ಆ ರೆಡಿಮೇಡ್ ಬಟ್ಟೆ ಬರ್ತಾ ಇದೆ ಅಲ್ಲ, ಅದನ್ನೇ ತಗೊಳ್ಬೇಕು ಅಂತ ನನ್ ಗಂಡ ಹೇಳ್ತಿದ್ದಾರೆ. ಬಟ್ಟೆನ ಹೊಲಿಯಕ್ ಕೊಟ್ರೆ ನಷ್ಟ ಅಂತ ಹೇಳ್ತಾ ಇದ್ರು. ಆದ್ರೆ ನಾನದನ್ನ ಕೇಳಿಸ್ಕೊಳ್ಳಿಲ್ಲ. ಖಂಡಿತ ನಿನ್ನತ್ರನೇ ನಾನು ಬಟ್ಟೆ ಕೊಡೋದು, ಅದನ್ನ ಚೆನ್ನಾಗಿ ಹೊಲ್ದ್ಕೊಡು. ತುಂಬಾ ಸಂತೋಷ ಅಮ್ಮ. ಸರಿ, ನಿನ್ ತಂಗಿ ಏನ್ ಮಾಡ್ತಾ ಇದ್ದಾಳೆ? ಇನ್ನು ಸುಮ್ನೆ ಮನೆಯಲ್ಲೇ ಕೂತ್ಕೊಂಡೇ ಇದ್ದಾಳಾ? ಹಾಗೆ ಮನೆಯಲ್ಲೇ ಇದ್ರೆ ಹೇಗಮ್ಮ, ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೋದಲ್ವಾ ಅವಳು? ನೋಡ್ತಾನೆ ಇದೀನಮ್ಮ, ಈ ವಾರದಲ್ಲಿ ಯಾವ್ದಾದ್ರೂ ಕೆಲ್ಸಕ್ಕೆ ಅವಳು ಹೋಗ್ತಾಳೆ. ಹಾಗಂತ ಕವಿತಾ ಹೇಳ್ದಾಗ ಗೌರಮ್ಮ ಅಲ್ಲಿಂದ ಹೋದ್ಲು. ಗೌರಮ್ಮ ಮನೆಯಿಂದ ಹೊರಗಡೆ ಹೋದ್ಮೇಲೆ ಲಲಿತಾ ಕೋಪದಿಂದ ಹೊರಗಡೆ ಬಂದ್ಲು. ಬರುವಾಗ್ಲೇ ಗೌರಮ್ಮನ ಗುರಾಯಿಸ್ಕೊಂಡೇ ಅವಳು ಬಂದ್ಲು. ನಾನ್ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅವಳಿಗೇನಂತೆ? ಯಾವಾಗ ನೋಡಿದ್ರು ನನ್ನ ಏನಾದ್ರೂ ಒಂದು ಹೇಳ್ತಾನೆ ಇರ್ತಾಳೆ. ಎಲ್ರೂ ನನ್ನನ್ನ ಬೈಯವ್ರೆ. ನನಗೇನಾದ್ರೂ ಕೆಲ್ಸ ಸಿಕ್ಕಿದ್ರೆ ನಾನು ಮಾಡ್ತೀನಿ ತಾನೆ? ಹೀಗೇನಾದ್ರೂ ಹೇಳಿ ಎಲ್ರೂ ನನ್ನನ್ನ ಕಷ್ಟಪಡಿಸ್ತಾನೆ ಇರ್ತಾರೆ. ಅದಕ್ಕೆ ನಾನು ಎಲ್ಲಿಗೂ ಹೋಗ್ತಾ ಇಲ್ಲ.
ಇಲ್ ನೋಡ್ ಲಲಿತಾ, ಊರಲ್ಲಿರೋರು ನಿನ್ನತ್ರ ಎಷ್ಟೇ ಹೇಳಿದ್ರು ನಾನು ಯಾವಾಗ್ಲಾದ್ರೂ ತೊಂದರೆ ಕೊಟ್ಟಿದ್ದೀನಾ? ಕೆಲ್ಸಕ್ಕೆ ಹೋಗಂತ ಹೇಳಿದೀನಾ? ಇಲ್ಲ ತಾನೇ? ಇಲ್ಲ ಅಕ್ಕ, ನನಗೆ ಯಾವಾಗ್ಲೂ ನೀನು ಕಷ್ಟ ಕೊಟ್ಟಿದ್ದೇ ಇಲ್ಲ. ಮತ್ತೇನೇ ನಿನ್ನ ಕಷ್ಟ? ಊರಿನವ್ರ ಮಾತನ್ನ ಕಿವಿಗಾಕೊಳ್ಬೇಡ, ಯಾವಾಗ್ಲೂ ಸಂತೋಷವಾಗಿರೋ. ಈ ರೀತಿ ಕಷ್ಟಗಳು ಬರ್ತಾನೆ ಇರುತ್ತೆ, ಅದನ್ ನೋಡಿ ಹೆದರ್ಕೊಳ್ಬಾರ್ದು, ಯಾವಾಗ್ಲೂ ನಂಬಿಕೆಯಿಂದ ಇರ್ಬೇಕು. ಸರಿ ಅಕ್ಕ, ನನಗೆ ಹಸ್ವಾಗ್ತಾ ಇದೆ, ನನಗೆ ಊಟ ಮಾಡ್ತೀನಿ. ನಿನಗೆ ತಿನ್ನಕ್ಕೆ ಏನಾದ್ರೂ ತಗೊಂಡ್ ಬರ್ಲಾ? ಬೇಡ ಬೇಡ, ನನಗ್ ತುಂಬಾ ಕೆಲ್ಸ ಇದೆ, ನೀನೋಗ್ ತಿನ್ನು ಹೋಗು. ಹಾಗಂತ ಕವಿತಾ ಅವಳ ತಂಗಿನ ಕಳ್ಸಿದ್ಲು. ಅಲ್ಲಿವರೆಗೂ ಕೋಪದಲ್ಲಿದ್ದ ಲಲಿತಾ ಅದೆಲ್ಲಾನು ಬಿಟ್ಟು ಹೋಗಿ ಊಟ ಮಾಡಿದ್ಲು. ಹಾಗೆ ಊಟ ಮಾಡಿ ಸ್ವಲ್ಪ ಸಮಯದಲ್ಲಿ ಹೋಗಿ ಮಲ್ಕೊಂಡು ನಿದ್ದೆ ಮಾಡಿದ್ಲು. ಹಾಗೆ ನಿದ್ರೆ ಮಾಡಿ ಆ ದಿನ ಮಧ್ಯಾಹ್ನನೇ ನಿದ್ದೆಯಿಂದ ಎಚ್ಚರವಾದ್ಲು. ಅಷ್ಟರಲ್ಲಿ ಯಾರೋ ಬಾಗಿಲು ಬಡಿಯುವ ಶಬ್ದ ಅವಳಿಗೆ ಕೇಳಿಸ್ತು. ಲಲಿತಾ ಹೋಗಿ ಓಪನ್ ಮಾಡಿದಾಗ ಅಲ್ಲಿ ಗೌರಮ್ಮ ನಿಂತ್ಕೊಂಡಿದ್ರು. ಏನೇ ಇನ್ನೂ ನಿದ್ದೆ ಮಾಡ್ತಾ ಇದೀಯಾ? ಎಲ್ಲಾದ್ರೂ ಈ ರೀತಿ ನಡೆಯುತ್ತಾ? ನಿಮ್ಮಕ್ಕ ಅಷ್ಟು ಕಷ್ಟಪಡ್ತಿರುವಾಗ ನಿನಗೆ ಹೇಗೆ ನಿದ್ರೆ ಬರುತ್ತೆ? ನಾನು ಹೇಳೋದು ಯಾವಾಗ್ಲಾದ್ರೂ ನೀನು ಅರ್ಥ ಮಾಡ್ಕೊಂಡಿದೀಯಾ? ಏಹೇ ನಿಲ್ಸು, ಸುಮ್ನೆ ಯಾವಾಗ ನೋಡಿದ್ರು ನನ್ ಮನೆಗೆ ಯಾಕೆ ಬಂದೆ ನೀನು? ನಮ್ಮಕ್ಕ ಎಲ್ಗೋಗಿದ್ದಾಳೆ? ಏನೋ ತಗೊಂಡ್ ಬರ್ಬೇಕು ಅಂತ ಅವಳು ಅಂಗಡಿ ತನಕ ಹೋಗಿದ್ದಾಳೆ. ನನಗೆ ಸ್ವಲ್ಪ ಸಕ್ಕರೆ ಬೇಕು, ಅದಕ್ಕೋಸ್ಕರನೇ ಬಂದೆ. ಸಕ್ಕರೆ ನಮ್ಮ ಮನೇಲಿಲ್ಲ, ನೀನು ಬೇರೆ ಮನೆಗೆ ಹೋಗೋಗು. ಹಾಗಂತ ಹೇಳಿ ಲಲಿತಾ ಬಾಗಿಲು ಹಾಕ್ಬಿಟ್ಲು. ಆ ದಿನ ಇಡೀ ಲಲಿತಾ ಸುಮಾರು ಹೊತ್ತು ಯೋಚನೆ ಮಾಡ್ತಿದ್ಲು. ಅವಳು ಹೀಗೇನೆ ಇದ್ರೆ ಎಲ್ರೂ ಈ ರೀತಿ ಏನಾದ್ರೊಂದು ಹೇಳ್ತಾರೆ ಅಂತ ಅಂದ್ಕೊಂಡ್ಲು. ಆದ್ರಿಂದ ಮರುದಿನ ಬೆಳಗ್ಗೆ ಅವಳು ಕೆಲ್ಸಕ್ಕೋಸ್ಕರ ಸುಮಾರು ಪ್ರಯತ್ನಗಳನ್ನ ಮಾಡಿದ್ಲು. ಹಾಗೆ ಲಲಿತಾಳಿಗೆ ಒಂದು ಡ್ರೈ ಫ್ರೂಟ್ ಶಾಪಲ್ಲಿ ಕೆಲ್ಸ ಸಿಕ್ತು. ಲಲಿತಾ ತುಂಬಾನು ಸಂತೋಷಪಟ್ಲು. ಆ ಸಂತೋಷದಲ್ಲಿ ಮನೆಗ್ ಬಂದ ಲಲಿತಾ ಹತ್ರ ಕವಿತಾ, ಏನೇ ಇವತ್ ಬೆಳಿಗ್ಗೆನೇ ಎದ್ದು ಎಲ್ಲಿಗೋಗಿದ್ದೆ? ದೇವಸ್ಥಾನಕ್ ಹೋಗಿದ್ಯಾ? ಅಕ್ಕ, ನಾನು ದೇವಸ್ಥಾನಕ್ ಹೋಗಿಲ್ಲ ಅಕ್ಕ, ಕೆಲ್ಸ ಹುಡ್ಕೊಂಡು ಹೋಗಿದ್ದೆ. ನನಗೆ ಒಂದ್ ಶಾಪಲ್ಲಿ ಕೆಲ್ಸ ಸಿಕ್ಕಿದೆ, ನಾನು ನಾಳೆನೇ ಆ ಕೆಲ್ಸಕ್ಕೆ ಹೋಗ್ಬೇಕು. ತುಂಬಾ ಸಂತೋಷ ಲಲಿತಾ, ಇಷ್ಟು ದಿನ ನಾನ್ ನಿನ್ನ ಇಷ್ಟು ಸಂತೋಷವಾಗಿ ನೋಡಿದ್ದೇ ಇಲ್ಲ. ಇವಾಗ ಕೆಲ್ಸ ಸಿಕ್ತಾಗ ನಿನ್ ಮುಖ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಷ್ಟು ದಿನ ಊರಿನವರು ಏನೆಲ್ಲ ಹೇಳ್ತಾ ಇದ್ರು, ಇವಾಗ ಕೆಲ್ಸಕ್ಕೋಗಿ ಅವ್ರ ಬಾಯನ್ನೆಲ್ಲ ನೀನು ಮುಚ್ಚಿಸ್ಬಿಟ್ಟೆ. ಹೌದಕ್ಕ, ಕೆಲ್ಸಕ್ಕೋದ್ರೆ ನಿನಗೂ ಸ್ವಲ್ಪ ಸಹಾಯ ಮಾಡಿದ ಹಾಗೆ ಇರುತ್ತೆ ಅಲ್ವಾ? ನೀನು ನನಗೋಸ್ಕರ ತುಂಬಾ ಕಷ್ಟಪಡ್ತಾ ಇದೀಯಾ. ನಿನ್ನೆ ನೀನ್ ಕಷ್ಟಪಡೋದನ್ನ ನಾನು ನೋಡ್ದೆ. ಇವಾಗ ಟೈಲರ್ಗಳಿಗೆ ಅಷ್ಟೇನು ಡಿಮ್ಯಾಂಡ್ ಇಲ್ಲ ಅಂತೆ, ಬಟ್ಟೆ ಯಾರು ಹೊಲಿತಾ ಇಲ್ವಂತೆ, ಎಲ್ಲ ರೆಡಿಮೇಡಲ್ಲಿ ತಗೊಳ್ತಿದಾರಂತೆ. ಹೌದಮ್ಮ, ಇವಾಗಿವಾಗ ಯಾರೂ ಬಟ್ಟೆ ಹೊಲಿಯಕ್ಕೆ ಬಟ್ಟೆ ತಗೊಂಡ್ಬಂದು ಕೊಡೋದೇ ಇಲ್ಲ. ಎಲ್ರೂ ರೆಡಿಮೇಡ್ ಬಟ್ಟೆನೇ ತಗೊಳ್ತಾ ಇದ್ದಾರೆ. ಅದು ಹಾಕೊಳ್ಳೋಕೆನೆ ಎಲ್ರೂ ಇಷ್ಟಪಡ್ತಿದ್ದಾರೆ. ಅದು ಒಳ್ಳೆ ಒಳ್ಳೆ ಡಿಸೈನಲ್ಲಿ ಇರುತ್ತೆ ಅಂತ ಅಕ್ಕ, ಅದಕ್ಕೆ ಎಲ್ರೂ ಅದನ್ನ ಹಾಕೊಳ್ಬೇಕು ಅಂತ ಅನ್ಕೊಳ್ತಿದ್ದಾರೆ ಅಂತೆ. ನನ್ಗೆ ಗೊತ್ತು.
ಹೌದಮ್ಮ, ಬರ್ತಾ ಬರ್ತಾ ನನಗೆ ಕೆಲ್ಸನೇ ಇರಲ್ವೋ ಅಂತ ತುಂಬಾ ಭಯ ಆಗ್ತಾ ಇದೆ. ಸರಿ, ಇವಾಗ ಅದೆಲ್ಲ ಯಾಕೆ? ನಿನಗೆ ಕೆಲ್ಸ ಸಿಕ್ಕಿದೆ, ನೀನು ಕೆಲ್ಸಕ್ಕೆ ಹೋಗು. ನಿನಗೆ ಕೆಲ್ಸ ಸಿಕ್ಕಿದೆ ಅನ್ನುವ ಸಂತೋಷದಲ್ಲಿದ್ದೀನಿ ನಾನು. ಆ ಸಂತೋಷ ಹಾಗೇನೇ ಇರ್ಲಿ. ಸರಿ ಅಕ್ಕ. ಹಾಗೆ ಲಲಿತಾ ಸಂತೋಷದಿಂದ ಅಲ್ಲಿಂದ ಒಳಗಡೆ ಹೋದ್ಲು. ಆಮೇಲೆ ಕವಿತಾ ಅಡಿಗೆ ಮಾಡಿ ಅವಳ ತಂಗಿಗೂ ಕೊಟ್ಲು. ಇಬ್ರು ಊಟ ಮಾಡ್ಕೊಂಡು ಸುಮಾರು ವಿಷಯಗಳ ಬಗ್ಗೆ ಮಾತಾಡ್ತಿದ್ರು. ಮರುದಿನ ಬೆಳಗ್ಗೆನೆ ಲಲಿತಾ ಡ್ರೈ ಫ್ರೂಟ್ ಶಾಪ್ಗೆ ಕೆಲ್ಸಕ್ಕೆ ಹೋದ್ಲು. ಮೊದಲನೇ ದಿನ ತುಂಬಾ ಸಂತೋಷದಿಂದ ಲಲಿತಾ ಕೆಲ್ಸ ಮಾಡ್ತಾ ಇದ್ಲು. ಆ ಶಾಪ್ ಓನರ್ ರಾಮ್ ಲಲಿತಾ ಮಾಡೋ ಕೆಲ್ಸ ನೋಡಿ ಸಂತೋಷಪಟ್ಟ. ತುಂಬಾ ಚೆನ್ನಾಗಿ ಕೆಲ್ಸ ಮಾಡ್ತಿದೀಯಮ್ಮ ನೀನು. ನೀನು ಇದೇ ರೀತಿ ಕೆಲ್ಸ ಮಾಡ್ತಾ ಇದ್ರೆ ನನಗೆ ಒಳ್ಳೆ ಲಾಭ ಸಿಗುತ್ತೆ. ಆವಾಗ ನಿನಗೆ ಸಂಬಳನೂ ಜಾಸ್ತಿ ಮಾಡ್ತೀನಿ. ತುಂಬಾ ಸಂತೋಷ ಸರ್. ಈ ವಿಷಯ ನಮ್ಮ ಅಕ್ಕನ ಹತ್ರ ಹೇಳಿದ್ರೆ ಸಂತೋಷ ಪಡ್ತಾಳೆ. ನಿಮ್ಮ ಅಕ್ಕನ ಕೂಡ ಇಲ್ಲಿ ಕೆಲ್ಸಕ್ಕೆ ಕರ್ಕೊಂಡ್ ಬರ್ಬೋದು ಅಲ್ವಾ? ನೀವಿಬ್ರು ಇಲ್ಲಿ ಒಟ್ಟಿಗೆ ಕೆಲ್ಸ ಮಾಡ್ಬೋದು. ನಾನು ಇಬ್ರಿಗೂ ಇಲ್ಲಿ ಕೆಲ್ಸ ಕೊಡ್ತೀನಮ್ಮ. ಅದಲ್ಲ ಸರ್, ನಮ್ಮ ಅಕ್ಕ ಒಬ್ಳು ಟೈಲರ್. ಒಂದ್ ಕಾಲದಲ್ಲಿ ಎಲ್ರೂ ಅವಳತ್ರನೇ ಬಟ್ಟೆ ಕೊಟ್ಟು ಹೊಲ್ಸ್ಕೊಂಡು ಹೋಗೋರು. ಇವಾಗ ರೆಡಿಮೇಡ್ ಬಟ್ಟೆ ಬರೋದ್ರಿಂದ ಅವಳಿಗೆ ಕೆಲ್ಸ ಇಲ್ಲ. ಆದ್ರಿಂದಾನೇ ನಾನ್ ಕೆಲ್ಸಕ್ ಬಂದಿರೋದು. ಹೌದಾ, ಸರಿ ಸರಿ. ವ್ಯಾಪಾರ ಅಂದ್ರೆ ಹೀಗೇನೆ ಇರುತ್ತೆ ಅಮ್ಮ. ಏನಾದ್ರೂ ಹೊಸ್ದಾಗಿ ಟ್ರೈ ಮಾಡ್ತಾನೆ ಇರ್ಬೇಕು, ಇಲ್ಲಾಂದ್ರೆ ಅಲ್ಲೇ ಇರ್ಬೇಕಾಗುತ್ತೆ. ನನ್ನ ನೋಡು, ಈ ಡ್ರೈ ಫ್ರೂಟ್ ವ್ಯಾಪಾರ ಮಾಡ್ಕೊಂಡೇ ಹೊಸ್ದಾಗಿ ಏನಾದ್ರೂ ಯೋಚನೆ ಮಾಡ್ತಾ ಇರ್ತೀನಿ. ಈ ಡ್ರೈ ಫ್ರೂಟಲ್ಲೇ ಜ್ಯೂಸ್ ಮಾಡಿ ವ್ಯಾಪಾರ ಮಾಡ್ತೀನಿ. ಹಾಗೇನೆ ಡ್ರೈ ಫ್ರೂಟ್ನ ಹೋಮ್ ಡೆಲಿವರಿ ಕೂಡ ಮಾಡ್ತಾ ಇದ್ದೀನಿ. ಅದರಿಂದ ನನ್ನ ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ. ನಿಮ್ಮ ಅಕ್ಕನ ಹತ್ರನೂ ಈ ರೀತಿ ಏನಾದ್ರೂ ಹೊಸ್ದಾಗಿ ಯೋಚನೆ ಮಾಡಕ್ಕೆ ಹೇಳಮ್ಮ. ಸರಿ ಸರ್. ಹಾಗಂತ ಲಲಿತಾ ಅವಳ ಕೆಲ್ಸ ಮಾಡ್ತಾ ಇದ್ಲು. ಕೆಲ್ಸ ಮಾಡ್ತಾ ಇದ್ದಾಗ ರಾಮ್ ಹೇಳಿದ ಮಾತುಗಳ ಬಗ್ಗೆ ಯೋಚನೆ ಮಾಡ್ತಿದ್ಲು. ಆವಾಗ ಅವಳಿಗೆ ಒಂದು ಐಡಿಯಾ ಬಂತು. ಅವಳ ಅಕ್ಕನ ಹತ್ರ ಡ್ರೈ ಫ್ರೂಟ್ ಬಟ್ಟೆ ಒಂದು ಹೊಲಿಯಕ್ಕ ಅಂತ ಹೇಳ್ಬೇಕಂತ ಅಂದ್ಕೊಂಡ್ಲು. ಈ ವಿಷಯನ ಆ ದಿನ ಮನೆಗೆ ಹೋದ್ಮೇಲೆ ಅವಳ ಅಕ್ಕನ ಹತ್ರನೂ ಹೇಳಿದ್ಲು. ಡ್ರೈ ಫ್ರೂಟ್ ಬಟ್ಟೆ ಹೊಲಿಯೋದು ತುಂಬಾ ಕಷ್ಟ ಅಲ್ವಾ? ಒಂದ್ ವೇಳೆ ಆ ರೀತಿ ಹೊಲಿದ್ರು ಕೂಡ ಅದನ್ನ ಯಾರು ತಗೊಳ್ತಾರೆ? ಅಕ್ಕ, ಅದ್ರ ಬಗ್ಗೆ ಎಲ್ಲ ನೀನ್ ಯೋಚನೆ ಮಾಡ್ಬೇಡ. ನಾನು ಹೇಳಿದ ಹಾಗೆ ನೀನು ಡ್ರೈ ಫ್ರೂಟ್ ಲೆಹೆಂಗಾನ ರೆಡಿ ಮಾಡಿಕೊಡು. ಒಂದಿನ ಇಡೀ ನಾನು ಆ ಡ್ರೈ ಫ್ರೂಟ್ ಲೆಹೆಂಗಾನ ಹಾಕೊಂಡು ತಿರುಗಾಡ್ತೀನಿ. ಇಷ್ಟ ಇದ್ರೆ ಅದೇ ರೀತಿ ಬೇಕು ಅಂತ ನನ್ನ ಹತ್ರ ಬಂದು ಕೇಳ್ತಾರೆ, ಇಲ್ಲಾಂದ್ರೆ ಬಿಟ್ಬಿಡೋಣ. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ನೀನ್ ಹೇಳಿದ್ ಕೂಡ ಚೆನ್ನಾಗಿದೆ, ನಾನು ಟ್ರೈ ಮಾಡ್ತೀನಿ. ಹಾಗಂತ ಕವಿತಾ ಡ್ರೈ ಫ್ರೂಟ್ ಲೆಹೆಂಗಾನ ರೆಡಿ ಮಾಡಿ ಕೊಟ್ಲು. ಅದನ್ನ ಹಾಕೊಂಡು ಲಲಿತಾ ಊರೆಲ್ಲ ತಿರುಗಾಡ್ತಾ ಇದ್ಲು. ಸುಮಾರು ಜನ ಆ ಲೆಹೆಂಗಾನ ಹಾಗೇನೆ ನೋಡ್ತಾ ಇದ್ರು. ಆವಾಗ ಪಕ್ಕದ ಮನೆ ಗೌರಮ್ಮ ಕೂಡ ಆ ಲೆಹೆಂಗಾನ ನೋಡಿ ಇಷ್ಟಪಟ್ರು.
ಇದು ಹೊಸ್ದಾಗಿದೆ ಅಲ್ವಾ ಡ್ರೈ ಫ್ರೂಟ್ ಲೆಹಂಗಾ? ಇವಾಗ ಹುಡುಗಿರು ಈ ಥರ ಲೆಹಂಗಾ ಹಾಕೊಳ್ಳೋಕೆನೆ ಇಷ್ಟಪಡೋದು. ಅದಕ್ಕೆ ನಮ್ಮ ಅಕ್ಕನ ಹತ್ರ ಹೇಳಿ ನಾನು ಹೊಲಿಸ್ಕೊಂಡೆ. ಹಾಗೆ ಲಲಿತಾ ಊರೆಲ್ಲ ತಿರ್ಗಾಡಿ ಮನೆಗೆ ಬಂದ್ಲು. ಅವಳ ಅಕ್ಕನ ಹತ್ರ ಎಲ್ಲ ವಿಷಯನೂ ಹೇಳಿದ್ಲು. ಅಷ್ಟ್ರಲ್ಲಿ ಆ ಮನೆಗೆ ಒಬ್ಬೊಬ್ರು ಹಾಗೆ ಬರಕ್ಕೆ ಶುರು ಮಾಡಿದ್ರು. ಇಲ್ ನೋಡಮ್ಮ ಕವಿತಾ, ನಿನ್ ತಂಗಿಗೋಸ್ಕರ ಹೊಲ್ದಿದ್ಯಲ್ಲ, ಅದೇ ರೀತಿ ಡ್ರೈ ಫ್ರೂಟ್ ಲೆಹಂಗಾನ ನನ್ ಮಗಳಿಗೋಸ್ಕರ ಹೊಲ್ದ್ಕೊಡ್ತೀಯಾ? ಅವಳು ಹುಟ್ಟಿದ್ದಬ್ಬ ದಿನ ಅದನ್ನ ನಾನ್ ಕೊಟ್ರೆ ಅವಳು ಅದನ್ನ ನೋಡಿ ತುಂಬಾ ಸಂತೋಷ ಪಡ್ತಾಳೆ. ಸರಿಯಮ್ಮ, ಖಂಡಿತ ಹೊಲ್ದ್ಕೊಡ್ತೀನಿ. ಹಾಗೆ ಕವಿತಾ ಹತ್ರ ಒಬ್ಬೊಬ್ರಾಗಿ ಬಂದು ಡ್ರೈ ಫ್ರೂಟ್ ಲೆಹಂಗಾನ ಆರ್ಡರ್ ಕೊಟ್ರು. ಕವಿತಾ ಆ ಆರ್ಡರ್ನ ನೋಡಿ ತುಂಬಾ ಸಂತೋಷ ಪಟ್ಲು. ನಾನು ಹೇಳ್ದೆ ಅಲ್ವಾಕ, ಹೊಸ್ದಾಗಿ ಟ್ರೈ ಮಾಡಿದ್ರೆ ಡಿಮ್ಯಾಂಡ್ ಇರುತ್ತೆ ಅಂತ. ಇವಾಗ ಎಲ್ರೂ ನಿನ್ನ ಹತ್ರನೇ ಬರ್ತಾ ಇದ್ದಾರೆ, ಎಲ್ರೂ ನಿನ್ನ ಹತ್ರನೇ ಬಟ್ಟೆ ಹೊಲ್ಸ್ಕೊಳ್ತಾರೆ. ಹೌದ್ ಲಲಿತಾ, ಇದೆಲ್ಲದಕ್ಕೂ ಕಾರಣ ನಿನ್ನ ಐಡಿಯಾನೇ. ಹಾಗಂತ ಕವಿತಾ ಲಲಿತಾನ ತಪ್ಕೊಂಡ್ಲು. ಹಾಗೆ ಅಕ್ಕ ತಂಗಿಯರ ಡ್ರೈ ಫ್ರೂಟ್ ಲೆಹಂಗಾ ತುಂಬಾನೇ ಫೇಮಸ್ ಆಯ್ತು. ಸುಮಾರು ಆರ್ಡರ್ಗಳು ಬರೋದ್ರಿಂದ ಕವಿತಾ ಸುಮಾರು ಹಣ ಸಂಪಾದನೆ ಮಾಡಿದ್ಲು. ಆದ್ರಿಂದ ಲಲಿತಾ ಕೂಡ ಅವಳ ಕೆಲ್ಸನ ಬಿಟ್ಟು ಅವಳ ಅಕ್ಕನಿಗೆ ಸಹಾಯ ಮಾಡ್ತಾ ಇದ್ಲು. ಹಾಗೆ ಇಬ್ರು ಆ ದಿನದಿಂದ ಹೊಸದಾಗಿ ಏನಾದ್ರೂ ಒಂದು ಯೋಚನೆ ಮಾಡಿ ಅದೇ ರೀತಿ ಬಟ್ಟೆ ಹೊಲ್ದು ಅದನ್ ಮಾರಿ ಹಣ ಸಂಪಾದನೆ ಮಾಡ್ತಿದ್ರು.